ಬದ್ಧವೈರಿ ಪಾಕಿಸ್ತಾನವನ್ನ ಭಾರತ ಬಗ್ಗು ಬಡಿದಿದೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ. ದುಬೈನಲ್ಲಿ ನಡೆದಂತಹ ಪಂದ್ಯದಲ್ಲಿ ಕಿಂಗ್ ಕೊಹ್ಲಿಯ ಭರ್ಜರಿ ಶತಕದೊಂದಿಗೆ ಇಂಡಿಯಾ ವಿನ್ ಆಗಿರೋದು. ಪಾಕಿಸ್ತಾನದ ವಿರುದ್ಧ ಭಾರತದ ಮತ್ತೊಂದು ಭರ್ಜರಿ ಜಯ. 42.3 ಓವರ್ಗೆ ಮ್ಯಾಚ್ ಅನ್ನು ಮುಗಿಸಿರೋದು. 244, 4 ವಿಕೆಟ್ಗೆ ಪಾಕಿಸ್ತಾನವನ್ನ ಇಂಡಿಯಾ ಬೇಟೆಯಾಡಿದೆ. 241ರ ಗುರಿ ಬೆನ್ನಟ್ಟು. ಈ ಗುರಿಯನ್ನ 42.3 ಓವರ್ನಲ್ಲಿ ಗುರಿಯನ್ನ ಬೆನ್ನಟ್ಟಿದೆ ಇಂಡಿಯಾ ಟೀಮ್. ಅಭಿಮಾನಿಗಳ ಹರ್ಷೋದ್ಗಾರವನ್ನ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಭಾರತೀಯರ ಪಾಲಿಗೆ ನೆಮ್ಮದಿಯ ರಾತ್ರಿ. ಇಂಡೋ ಪಾಕ್ ವಾರ್ ಬಹಳಷ್ಟು ಎಕ್ಸೈಟಿಂಗ್ ಆದಂತಹ ಕ್ರಿಕೆಟ್ ಮ್ಯಾಚ್, champions trophy 2025. ಬದ್ಧವೈರಿ ಪಾಕಿಸ್ತಾನವನ್ನ ಬಗ್ಗು ಬಡಿದಿರೋದು ಭಾರತೀಯ ಹುಲಿಗಳು. ಆರಂಭಿಕರಾಗಿ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಕ್ರೀಸಿಗಿಳಿದ್ರು.
ಭರ್ಜರಿಯಾಗಿ 20 ರನ್ಗಳನ್ನ ಪೇರಿಸಿದಂತ ರೋಹಿತ್ ಶರ್ಮಾ ಔಟ್ ಆದ ನಂತರದಲ್ಲಿ ಶುಭ್ಮನ್ ಗಿಲ್ 46 ರನ್ ಗಳಿಸಿದ್ರು. ಅದಾದ್ಮೇಲೆ ಜೊತೆಯಾದಂತಹ ಕಿಂಗ್ ಕೊಹ್ಲಿ ವಿರಾಟ್ ಕೊಹ್ಲಿ 111 ಬಾಲ್ಗಳಲ್ಲಿ ಶತಕ, ಭರ್ಜರಿ ಶತಕ. ವಿರಾಟ್ ಕೊಹ್ಲಿಗೆ ಸಾಥ್ ಕೊಟ್ಟಿರೋದು ಶ್ರೇಯಸ್ ಅಯ್ಯರ್. ನಾಲ್ಕನೇ ವಿಕೆಟ್ಗೆ ಜೊತೆಯಾದಂತಹ ಶ್ರೇಯಸ್ ಅಯ್ಯರ್ 56 ರನ್, ಅಂದ್ರೆ ಅರ್ಧ ಶತಕವನ್ನ ಬಾರಿಸಿದ್ರು. ಪಾಕಿಸ್ತಾನದ ಬೌಲರ್ಗಳನ್ನ ಮನ ಬಂದಂತೆ ಬೆಂಡೆತ್ತಿದ ಭಾರತೀಯ ಬ್ಯಾಟರ್ಸ್ ಗೆಲುವಿನ ನಗೆ ಬೀರಿದ್ದಾರೆ. ಕ್ರಿಕೆಟ್ ಅಭಿಮಾನಿಗಳ ಸಂತೋಷ ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತ. ಇನ್ನು ಈ ಮ್ಯಾಚ್ನಲ್ಲಿ 14,000 ರನ್ ಪೂರೈಸಿದಂತಹ ಎರಡನೇ ಭಾರತೀಯ ಆಟಗಾರ ಅನ್ನುವಂತಹ ಮಹತ್ತರವಾದಂತಹ ಮೈಲುಗಲ್ಲು ಸಾಧಿಸಿರೋದು ವಿರಾಟ್ ಕೊಹ್ಲಿ. ಭಾರತದ ಪರ ಅತಿ ಹೆಚ್ಚು ಕ್ಯಾಚ್ ಹಿಡಿದಂತ ದಾಖಲೆ ಮೊಹಮ್ಮದ್ ಅಜರುದ್ದೀನ್ 156, ಆ ದಾಖಲೆಯನ್ನ ಮುರಿದಿದ್ದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಪ್ರತಿಯೊಂದು ಮ್ಯಾಚ್ನಲ್ಲೂ ಕೂಡ ಒಂದಲ್ಲ ಒಂದು ದಾಖಲೆಗೆ ಪಾತ್ರರಾಗ್ತಾನೆ ಇರ್ತಾರೆ. ಹಲವು ದಾಖಲೆಗಳು, ಮತ್ತೊಂದು ದಾಖಲೆಯ ಕಿರೀಟ ವಿರಾಟ್ ಕೊಹ್ಲಿಯ ಮುಡಿಗೆ. ಸ್ಕೋರ್ ಕಾರ್ಡ್ ಗಮನಿಸ್ತಾ ಇದ್ದೀವಿ ನಮ್ಮ ಸ್ಕ್ರೀನ್ ಮೇಲೆ. ಇಂಡೋ ಪಾಕ್ ಕದನದ ಹೈ ವೋಲ್ಟೇಜ್ ಮ್ಯಾಚ್, ಭಾರತದ ಭರ್ಜರಿ ಗೆಲುವು. ನೋಡಿ ಹೇಗಿತ್ತಂದ್ರೆ ಲಾಸ್ಟ್ ಬಾಲ್ನಲ್ಲಿ ವಿರಾಟ್ ಕೊಹ್ಲಿ ಶತಕಕ್ಕೂ ಬೇಕಾದಂತಹ ರನ್, ಭಾರತದ ಗೆಲುವಿಗೆ ಬೇಕಾದಂತಹ ರನ್ ಒಂದೇ ಇದ್ದಾಗ 4 ಬಾರಿಸೋ ಮೂಲಕ ವಿರಾಟ್ ಕೊಹ್ಲಿ ಶತಕ ಸಾಧಿಸಿದ್ರು. ಜೊತೆಗೆ ಭಾರತವನ್ನ ಗೆಲುವಿನ ದಡ ಸೇರಿಸಿದ್ರು. ಎರಡೆರಡು ಖುಷಿ ಒಂದೇ ಬಾರಿಗೆ. ಕ್ರಿಕೆಟ್ ಅಭಿಮಾನಿಗಳ ಸಂತೋಷ, ಹರ್ಷೋದ್ಗಾರ. ಯಾಕಂದ್ರೆ ಹೇಳಿ ಕೇಳಿ ಗೆದ್ದಿದ್ದು ಪಾಕ್ ಮೇಲೆ, ಬದ್ಧ ವೈರಿ ಪಾಕ್ ಮೇಲೆ. ಹಾಗಾಗಿ ಅದರ ಒಂದು ಸಂತೋಷದ ಇಮ್ಮಡಿ ಹೆಚ್ಚಾಗಿರುತ್ತೆ. ದುಬೈನಲ್ಲಿ ನಡೀತಾ ಇದ್ದಂಥ ಇಂಡೋ ಪಾಕ್ ವಾರ್ ಇದು. 2025 champions trophy ಯ ಆತಿಥ್ಯವನ್ನು ವಹಿಸಿಕೊಂಡಿದ್ದು ಪಾಕಿಸ್ತಾನ. ಈ ಬಾರಿ ಎಲ್ಲ ಮ್ಯಾಚ್ಗಳು ಪಾಕಿಸ್ತಾನದಲ್ಲಿ ನಡೀತಾ ಇದೆ. ಭಾರತದ ಪಾಲಿಗೆ ಎರಡನೇ ಮ್ಯಾಚ್ champions trophy ಯಲ್ಲಿ ಆರಂಭಿಕದಲ್ಲಿ ನ್ಯೂಜಿಲೆಂಡ್ ವಿರುದ್ಧ, ಸಾರಿ ಬಾಂಗ್ಲಾದೇಶದ ವಿರುದ್ಧ ಭರ್ಜರಿ ಜಯ ಸಾಧಿಸಿತ್ತು. ಅದಾದ ಮೇಲೆ ಎರಡನೇ ಪಂದ್ಯ ಪಾಕಿಸ್ತಾನ, ಅಲ್ಲೂ ಕೂಡ ಮತ್ತೊಂದು ಭರ್ಜರಿ ವಿಜಯ. ಈಗ 4 ಪಾಯಿಂಟ್ಸ್ champions trophy ಯಲ್ಲಿ ಭಾರತಕ್ಕೆ. ಈ ಮೂಲಕವಾಗಿ ಸೆಮಿಫೈನಲ್ಗೆ ಪ್ರವೇಶ ಮಾಡಿದೆ ಭಾರತ. ಸೆಮಿಫೈನಲ್ಗೆ ಪ್ರವೇಶ ಮಾಡ್ತು ಪಾಕಿಸ್ತಾನವನ್ನ ಸೋಲಿಸಿ. ಈ ಮೂಲಕ ಪಾಕಿಸ್ತಾನ ಇಂಡಿಯಾದ ವಿರುದ್ಧ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ.
ಎಸ್, ಕ್ರಿಕೆಟ್ ಅಭಿಮಾನಿಗಳಿಗೆ ನೆಮ್ಮದಿಯ ರಾತ್ರಿ ಅಂತ ನಾನು ಆರಂಭದಲ್ಲಿನೇ ಹೇಳಿದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಮ್ಯಾಚ್ ಅನ್ನ ನೋಡ್ತಾ ಇದ್ರೆ ನೀವು ಕೂಡ ನಿಮ್ಮ ಸಂತೋಷವನ್ನ ನಮ್ ಜೊತೆ ಹಂಚಿಕೊಳ್ಳಬಹುದು. ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಮಾತನಾಡಿ ಯಾವ ರೀತಿಯಾಗಿ ಹರ್ಷ ವ್ಯಕ್ತವಾಗ್ತಾ ಇದೆ, ಸಂತೋಷ ವ್ಯಕ್ತವಾಗ್ತಾ ಇದೆ ಅಂತ ನಮ್ ಜೊತೆ ಮಾತನಾಡಬಹುದು. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರೋದನ್ನ ಟೈಪ್ ಮಾಡಿ ಕಾಲ್ ಮಾಡಿ ನಮ್ ಜೊತೆ ಮಾತನಾಡೋದಕ್ಕೆ ಈಗ ಶಿವನಗೌಡ ಇದ್ದಾರೆ. ಸರ್ ನಮಸ್ಕಾರ. ಕರೆ ಕಟ್ಟಾಗಿದೆ. ಅಭಿಮಾನಿಗಳ ಹರ್ಷವನ್ನ ನೋಡ್ತಾ ಇದೀವಿ ನಾವು. ಭಾರತದಾದ್ಯಂತ ಎಲ್ಲ ಕಡೆ ಹರ್ಷ ಮುಗಿಲು ಮುಟ್ಟಿರೋದು, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ವಿನ್ ಆದಂತ ಸಂಭ್ರಮವನ್ನ ಯಾವ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ, ಆಚರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಅದರ ಒಂದು ಝಲಕ್ ಮಾತ್ರ ಇದು. ಪಾಕಿಸ್ತಾನದ ವಿರುದ್ಧ ಭರ್ಜರಿ ಜಯ, ಜೊತೆಗೆ ಕಿಂಗ್ ಕೊಹ್ಲಿಯ ಮತ್ತೊಂದು ಶತಕ. ಇತ್ತೀಚಿನ ದಿನಗಳಲ್ಲಿ ಸಪ್ಪೆ ಆಗಿದ್ದಂತ ವಿರಾಟ್ ಕೊಹ್ಲಿಯ ಬ್ಯಾಟ್ ಇವತ್ತು ರನ್ ಮಳೆಯನ್ನೇ ಹರಿಸಿದ್ದು ದುಬೈ ಪಿಚ್ನಲ್ಲಿ. ಇದೇ ಒಂದು ಪಿಚ್ನಲ್ಲಿ ಕಳೆದ ವರ್ಲ್ಡ್ ಕಪ್ನಲ್ಲಿ ಯಾವ ರೀತಿಯಾಗಿ 82 ರನ್ ಹೊಡೆದಿದ್ದು ವಿರಾಟ್ ಕೊಹ್ಲಿ, ಈಗ ಮತ್ತೊಂದು ಭರ್ಜರಿ ಶತಕ ದಾಖಲಿಸಿರೋದು. ಬೆಂಗಳೂರಿಂದ ಹೇಮಂತ್ ಕರೆಯಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಎಸ್, ಪ್ರೇಮ ಅವರಿದ್ದಾರೆ, ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಹೆಂಗ ಅನಿಸ್ತಾ ಇದೆ ವಿರಾಟ್ ಕೊಹ್ಲಿ ಶತಕ ಒಂದ್ ಕಡೆ, ಪಾಕಿಸ್ತಾನದ ವಿರುದ್ಧ ಗೆದ್ದಿದ್ದು ಭಾರತ?
ಸರ್, ಹಬ್ಬ ನಮ್ಗೆ ದೀಪಾವಳಿ ಹಬ್ಬ ಆಗೈತೆ.
ಓಕೆ
ತುಂಬಾ ಖುಷಿ ಆಯ್ತು. ಕೊಹ್ಲಿಯವರು ಸೆಂಚುರಿ, ಭಾರತ ಗೆದ್ದಿರೋದು ತುಂಬಾ ಖುಷಿ ಆಯ್ತು ನಮ್ಗೆ.
ಓಕೆ, ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ರಿ ಮನೇಲಿ?
ಸಿಕ್ಕಾಪಟ್ಟೆ ಸರ್, ಪಟಾಕಿ ಹೊಡಿತೀವಿ, ಹಬ್ಬದೂಟ, ಪಾಯಸ ಎಲ್ಲ ಮಾಡ್ಕೊಂಡು ತಿಂತಾ ಇದೀವಿ ಸರ್.
ಯಾರು ಯಾರು ಇಷ್ಟ ನಿಮಗೆ ಕ್ರಿಕೆಟ್ ಅಲ್ಲಿ?
ಸರ್, ವಿರಾಟ್ ಕೊಹ್ಲಿ.
ಓ, ನಿಮ್ ಪ್ಲೇಯರ್ ಇವತ್ತು ಸೆಂಚುರಿ ಹೊಡೆದಿದ್ದು.
ಹೌದು ಸರ್, ಸೂಪರ್. ನಮ್ಗಂತೂ ತುಂಬಾ ಇಷ್ಟ ಆಯ್ತು ಆಟ.
ಹಾ,
ಸೂಪರ್ ಅನ್ನಿಸ್ತು ಸರ್, ನಮ್ಗೆ ಎಂಜಾಯ್ ಆಗ್ಬಿಟ್ಟೈತೆ.
ಓಕೆ.
ನಮ್ಗಂತೂ ಭಾರತ ಇಂಡಿಯಾ ಗೆದ್ದಿರೋದೇ ಪಾಕಿಸ್ತಾನ ಮಣ್ಸಾವ್ರಲ್ಲ ಸರ್, ತುಂಬಾ ಖುಷಿ ಆಗೈತೆ.
ಓ, ಅದು ಪಾಕಿಸ್ತಾನದ ಮೇಲೆ ಹೊಡೆದಿದ್ದು ತುಂಬ ಇನ್ನೂ ಜಾಸ್ತಿ ಖುಷಿ.
ಹೌದು ಸರ್, ಏನೋ ನಮ್ಗೆ ಒಂದು ಕೋಟಿ ಕೋಟಿ ದುಡ್ಡು ಸಿಕ್ಕಂಗಾಯ್ತು ನಮ್ ಇಂಡಿಯಾ ಗೆದ್ದಿರೋದು.
ಹ್ಮ್ ಹ್ಮ್ ಅಲ್ಲ ವಿರಾಟ್ ಕೊಹ್ಲಿ. ಓಕೆ ಓಕೆ, ಅಲ್ಲ ವಿರಾಟ್
ತುಂಬಾ ಖುಷಿ ಆಯ್ತು ಸರ್.
ಕೊಹ್ಲಿ ನಿಮ್ಮ ನೆಚ್ಚಿನ ಆಟಗಾರ, ಅದು ಪಾಕಿಸ್ತಾನದ ಮೇಲೆ ಇವತ್ತೊಂದು ಸೆಂಚುರಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಸರ್, ಗ್ಯಾರಂಟಿ ಮಾಡಿದ್ವಿ, ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಕಾನ್ಫಿಡೆಂಟ್ ಇತ್ತು ನಮ್ಗೆ.
ಓಕೆ,
ಅವ್ರು 100% ಮಾಡ್ತಾರೆ ಅನ್ನೋದು ನಮ್ಗೆ ತುಂಬಾ ಕಾನ್ಫಿಡೆನ್ಸ್ ಇತ್ತು ಸರ್. ಹಂಗೆ ಗೆದ್ದಿದ್ದಾರೆ ಅವರು.
ಓಕೆ ಓಕೆ, ಈಗ ನೆಕ್ಸ್ಟ್ ಮ್ಯಾಚ್ಗಳಿದೆ, ಏನ್ ಹೇಳ್ತೀರಿ?
ಸರ್, ಎಲ್ಲತ್ರಲ್ಲೂ ಗೆದ್ದು ಬರ್ಲಿ, ನಮ್ ಕಡೆಯಿಂದ all the best.
Yes yes yes, thank you, thank you madam, thank you News18 ಜೊತೆ ಮಾತನಾಡಿದ್ದಕ್ಕೆ. ಇದು ಅಭಿಮಾನಿಗಳ ಹರ್ಷ ವ್ಯಕ್ತಪಡಿಸ್ತಾ ಇರುವಂಥದ್ದು, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಅವರ ಖುಷಿಗೆ ಮಾತೆ ಹೊರಗೆ ಬರ್ತಾ ಇರಲಿಲ್ಲ, ನಗ್ತಾನೆ ಮಾತನಾಡ್ತಾ ಇದ್ರು. ಅಂದ್ರೆ ನೆಚ್ಚಿನ ಆಟಗಾರನ ಶತಕ ಜೊತೆಗೆ ಭಾರತದ ವಿನ್ನಿಂಗ್ ಎರಡನ್ನೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಹಾಸನದಿಂದ ರಾಜಶೇಖರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಹೇಗೆ ಅನಿಸ್ತಾ ಇದೆ ಇವತ್ತಿನ ರಾತ್ರಿ? ನಾನು ಹೇಳಿದ ಆರಂಭದಲ್ಲಿ ನೆಮ್ಮದಿ ರಾತ್ರಿ ಇವತ್ತು ನಮ್ಮ ಪಾಲ್ಗೆ ಅಂತ.
ಸರ್, ತುಂಬಾ ದಿನದಿಂದ ಕಾಯ್ತಾ ಇದ್ದು ಪಾಕಿಸ್ತಾನ ಮ್ಯಾಚ್ ನೋಡೋಕೆ ಅಂತಾನೆ.
ಓಕೆ,
ತುಂಬಾ ಖುಷಿ ಆಯ್ತು. ವಿರಾಟ್ ಕೊಹ್ಲಿ ಅವ್ರು ಮತ್ತೆ ಫಾರ್ಮಿಗೆ ಬಂದಾರೆ, ಸೆಂಚುರಿ ಹೊಡೆದಾರೆ, ಕರೆಕ್ಟ್ ಮ್ಯಾಚ್ ಸೆಂಚುರಿ ಹೊಡೆದಿದ್ದಾರೆ.
ಹೌದು. ಅಲ್ಲ, ಫಾರ್ಮ್ ಬಂದಿದ್ದು ಒಂದ್ ಕಡೆ ಆದ್ರೆ ಪಾಕಿಸ್ತಾನದ ಮೇಲೆ ಫಾರ್ಮ್ ಬಂದ್ರಲ್ಲ.
ಪಾಕಿಸ್ತಾನದ ಮೇಲೆ ಫಾರ್ಮಿಗೆ ಬಂದರೆ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಇಂಪಾರ್ಟೆಂಟ್ ಮ್ಯಾಚಲ್ಲಿ ಪಾಕಿಸ್ತಾನದ ಮೇಲೆ ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದು ತೋರಿಸಿದ್ದಾರೆ.
ಹೌದು ಹೌದು ಹೌದು.
ಖುಷಿ ಆಯ್ತು, ಒಳ್ಳೆ ಟೈಮಲ್ಲಿ ಫಾರ್ಮಿಗೆ ಬಂದಿದ್ದಾರೆ.
ಹ್ಮ್
ತುಂಬಾ ಖುಷಿ ಆಯ್ತು ಸರ್. ಈಗ ಇದೇ ತರ RCBಲೂ RCBಗೂ ಮ್ಯಾಚ್ ಗೆಲ್ಲಿಸ್ಕೊಡ್ಲಿ, ಸೆಮಿಫೈನಲ್ ಒಂದು ಸೆಂಚುರಿ ಬರಲಿ, ಫೈನಲ್ ಅಲ್ಲಿ ಒಂದು ಸೆಂಚುರಿ ಬರಲಿ.
ಹ್ಮ್ ಹ್ಮ್ ಓಕೆ
ಖುಷಿ ಆಯ್ತು ಸರ್.
ಓಕೆ. ಹಾಂ ಹಾಂ ಹಾಂ. ಅಲ್ಲ, ಅದೊಂದು ಮಾತಿದೆ, ಯಾವಾಗ ಪಾಕಿಸ್ತಾನದ ಮ್ಯಾಚ್ ಇರುತ್ತೆ ಅಂದ್ರೆ ಇಂಡಿಯಾದ ಅಪೋಸಿಟ್ ಅಲ್ಲಿ, ಅವಾಗ ವಿರಾಟ್ ಕೊಹ್ಲಿ ಆಡೇ ಆಡ್ತಾರೆ ಅಂತ.
ಹೌದು ಸರ್, ಹೌದು ಸರ್. ನಮಗಂತೂ ವಿರಾಟ್ ಕೊಹ್ಲಿ ಮೇಲೆ ಫುಲ್ ಕಾನ್ಫಿಡೆನ್ಸ್ ಇದ್ದಿದ್ದು ಸರ್ ಇವತ್ತು.
ಓಕೆ ಓಕೆ. ಅಲ್ಲ, ಇವತ್ತು ಸೆಂಚುರಿ ಎಕ್ಸ್ಪೆಕ್ಟ್ ಮಾಡಿದ್ರ ಹಾಗಾದ್ರೆ?
ಅದೇ ತಕ್ಕನಿಗೆ ಆಡಿದ್ದಾರೆ. ಹಾಂ, ಎಕ್ಸ್ಪೆಕ್ಟ್ ಮಾಡಿದ್ದು ಸರ್, ಅದೇ ರೀತಿ ಆಡಿದ್ದಾರೆ.
ಹ್ಮ್ ಓಕೆ.
ಖುಷಿ ಆಯ್ತು sir.
Yes yes yes, thank you sir, thank you news ಜೊತೆ ಮಾತನಾಡಿದ್ದಕ್ಕೆ.
ಸರ್ ನಮಸ್ತೆ.
ಸರ್, ಕಿಂಗ್ is king ಅಂತ ಮತ್ತೆ ಪ್ರೂವ್ ಆಯ್ತು.
ಕಿಂಗ್ ಹೌದು ಸರ್, ಹೌದು ಸರ್, ತುಂಬ ಬೇಸಿಕ್ಲಿ ಹಾಂ ಸರ್, ಹಾಂ ಸರ್, ತುಂಬ ಖುಷಿ ಸರ್.
ಏನ್ ಹೇಳ್ತೀರಾ? ಎರಡೆರಡು ಖುಷಿ ಬತ್ತು.
ಅದರಲ್ಲೂ ವಿರಾಟ್ ಕೊಹ್ಲಿ ಅವರು 100 ಹೊಡೆದ್ರಂತೂ ತುಂಬ ಖುಷಿ ಆಯಿತು.
ಹ್ಮ್
ಅದು ಕರೆಕ್ಟಾಗಿ ಮ್ಯಾಚ್ ಕರೆಕ್ಟಾಗಿ ಮುಗಿಸಿದ್ದಾರೆ, ಕರೆಕ್ಟಾಗಿ ಅವರು 100 ಮುಗಿಸಿದ್ದಾರೆ.
ಹೌದು.
ಅದನ್ನ ನೋಡ್ತಾ ನಮಗಂತೂ ತುಂಬ ಉತ್ಸಾಹ, ತುಂಬ ಖುಷಿ ಆಯಿತು.
ಅಲ್ಲ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಂಡಿಯಾ ಗೆತ್ತು ಅನ್ನೋದೊಂದ್ ಕಡೆ ಆದ್ರೆ ಪಾಕಿಸ್ತಾನದ ವಿರುದ್ಧ ಗೆತ್ತು ಅನ್ನೋದು ಮತ್ತೊಂದು ಖುಷಿ.
ಅದರಲ್ಲೂ ಹಾಂ, ಅದು ಇನ್ನು ನಮಗೆ ಹೆಮ್ಮೆ ಖುಷಿ ಸರ್.
ಪಾಕಿಸ್ತಾನನ ಅಲ್ಲಲ್ಲ ಟೂರ್ನಿಯಿಂದ ಹೊರಗೆ ಹಾಕ್ತಲ್ಲ.
ಹಾಂ, ಅದು ಹೊರಗೆ ಆಗ್ತದೆ ಸರ್, ಮುಗೀತದು.
ಹ್ಮ್
ಪಾಕಿಸ್ತಾನ ಹೊರಗೆ ಹೋಯ್ತು, ನಮ್ಮ ಇಂಡಿಯಾ ಚೆನ್ನಾಗಿ.
ಓಕೆ.
ಅದರಲ್ಲೂ ವಿರಾಟ್ ಕೊಹ್ಲಿ ಅವರು 100 ಹೊಡೆದಂತೂ ತುಂಬ ನಮಗಂತೂ ತುಂಬ ಖುಷಿ ಸರ್, ತುಂಬ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ಏ ಹಾ ಹಾ ಹಾ. ಅಲ್ಲ, ತುಂಬಾ ದಿನದ ಒಂದು ಆಸೆ ಇತ್ತಲ್ಲ.
ಹಾಂ ಹೌದು ಸರ್, ತುಂಬ ಖುಷಿ. ಅದರಲ್ಲೂ ನಾವು ಬೇಸಿಕಲಿ ಕ್ರಿಕೆಟ್ ಮ್ಯಾಚ್ ನೋಡಿಲ್ಲ ಅವತ್ತು. ಇವತ್ತಂತ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತ ಬಂದಾಗ ಎರಡು ಮ್ಯಾಚ್ ಒಂದು ನಿಮಿಷನೂ ಸ್ಕಿಪ್ ಮಾಡ್ದೇ ನೋಡಿದ್ವಿ.
ಹಾ ಓಕೆ
ಅದರಲ್ಲೂ ವಿರಾಟ್ ಕೊಹ್ಲಿ ಆಡೋ ಮೂಮೆಂಟಲ್ಲಂತೂ ತುಂಬ ತುಂಬ ಎಕ್ಸೈಟ್ಮೆಂಟು, ತುಂಬ ಖುಷಿ.
<laughs> ಓಕೆ.
ಅದರಲ್ಲೂ ಅವರು 100 ಇನ್ನು ಬರ್ತಾ ಹತ್ರ ಹತ್ರ ಬರ್ತಾ ಅವಾಗಂತೂ ಫುಲ್ಲು ನಮ್ಗೆ ಖುಷಿ.
ಹ್ಮ್ ಹ್ಮ್
ಇನ್ನೇನು 100 ಹೊಡೆಯಲ್ಲ ಅಂತ ಅನ್ಕೊಂಡಿದ್ವಿ, ಕರೆಕ್ಟಾಗಿ ಮ್ಯಾಚ್ ಮುಗಿಸಿದ್ರು, ಕರೆಕ್ಟಾಗಿ 100 ಹೊಡೆದ್ರು, ಮ್ಯಾಚ್ ಆಯ್ತು.
ಹ್ಮ್ ಓಕೆ ಓಕೆ. ಅಲ್ಲ, ಈಗ ನೆಕ್ಸ್ಟ್ ಮ್ಯಾಚ್ಗಳಿಗೆ ಏನು ಹೇಳ್ತೀರಾ sir?
ತುಂಬ ಖುಷಿ ಆಯ್ತು sir. All the best sir, ಇದು ಚೆನ್ನಾಗಿ ಆಡಲಿ.
ಈ ನೆಕ್ಸ್ಟ್ semifinal.
ICC ಹಾಂ ಸೆಮಿಫೈನಲ್ ಸರ್, ನೆಕ್ಸ್ಟ್ ನಮಗೆ ಕಪ್ ತಂದು ಕೊಡಲಿ, ಅಷ್ಟೇ ಖುಷಿ.
ಹ್ಮ್ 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 okay okay.
All the best sir, Jai India.
ಅಲ್ಲ, ಇದ್ರ ಜೊತೆಗೆ ಬ್ಯಾಟ್ಸ್ಮನ್ಗಳ ಅಬ್ಬರ ನೋಡಿದ್ವಿ, ಬೌಲರ್ಗಳನ್ನು ಕೂಡ ಮರೆಯಂಗಿಲ್ಲ ನಾವು, ಯಾಕಂದ್ರೆ ತುಂಬಾ ಕಟ್ಟಿ ಹಾಕಿದ್ರು.
ಇಲ್ಲ ಸರ್, ಚೆನ್ನಾಗಿ ಬೌಲಿಂಗ್. ಹೌದು ಸರ್,
ಹ್ಮ್
ಚೆನ್ನಾಗಿತ್ತು ಸರ್ ಇಂಡಿಯಾ ಮ್ಯಾಚ್, ತುಂಬ ಎಂಜಾಯ್ಮೆಂಟ್ ಮಾಡಿ.
ಓಕೆ. ಒಂದು ಅಂದ್ರೆ ವೀಕೆಂಡಲ್ಲಿ ಒಂದು ಒಳ್ಳೆ ಟ್ರೀಟು.
ಹೌದು ಸರ್, ಹೌದು.
Yes yes, thank you sir, thank you so much News18 ಜೊತೆ ಮಾತನಾಡಿದ್ದಕ್ಕೆ.
Thank you.
ಅಭಿಮಾನಿಗಳ ಮಾತನ್ನು ಕೇಳಿಸ್ಕೊಳ್ತಾ ಇದೀವಿ ನಾವು. ಎಲ್ಲರೂ ಕೂಡ ಬೆಳಿಗ್ಗೆಯಿಂದ ಫ್ರೆಶ್ ಅಪ್ ಆಗಿ ಟಿವಿ ಮುಂದೆ ಕೂತ್ಕೊಂಡವರು ಯಾವಾಗ ವಿರಾಟ್ ಕೊಹ್ಲಿಯ ಸೆಂಚುರಿ ಆಯಿತು, ಇಂಡಿಯಾ ವಿನ್ ಆಯಿತು, ಆ ಬಾಲ್ವರೆಗೂ ಕೂಡ ಒಂದು ಬಾಲನ್ನು ಕೂಡ ಮಿಸ್ ಮಾಡ್ಲಾರ್ದಂಗೆ ನೋಡಿದೀವಿ ಸರ್ ನಾವು. ಯಾವುದು ಕೂಡ ವೇಸ್ಟ್ ಆಗಲಿಲ್ಲ. ನಾವು ಅಂದ್ಕೊಂಡಂಗೆ ಭಾರತ ವಿನ್ ಆಯಿತು, ಪಾಕಿಸ್ತಾನನ ಹೊರಗೆ ಹಾಕ್ತು ಅಂತ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಶಿವಮೊಗ್ಗದಿಂದ ಸಂತೋಷ್ ಕಾಲ್ ಮಾಡಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಹೇಗೆ ಅನಿಸ್ತಾ ಇದೆ? ನಮಗಂತೂ ಖುಷಿಗೆ ಮಾತು ಬರ್ತಾ ಇಲ್ಲ.
ಸರ್, ತುಂಬ ಖುಷಿ ಆಗ್ತಾ ಇದೆ ಮ್ಯಾಚ್ ನೋಡಿ. ನೀವು ನೋಡಿದ್ರಾ ಮ್ಯಾಚು?
ಹೌದೌದು ಸರ್, ಹೌದು.
ಹಾಂ, ತುಂಬ ಚೆನ್ನಾಗಿತ್ತು ಸರ್ ಮ್ಯಾಚ್ ಇವತ್ತು.
ಒಬ್ಬ ಕ್ರಿಕೆಟ್ ಅಭಿಮಾನಿಗಳು ಯಾರ ತಾನೇ ಮಿಸ್ ಮಾಡಕ್ ಸಾಧ್ಯ ಸರ್ ಇಂಥ ಮ್ಯಾಚ್ನ?
ಕೊಹ್ಲಿ ಮಾತ್ರ ಸೂಪರ್ ಆಟ ಆಡಿದ್ರು. ಇಲ್ಲ ಇಲ್ಲ, ತುಂಬ ತುಂಬ ಖುಷಿ ಆಯಿತು. ಸಂಡೇಗೂ ಇವತ್ತು ಲೀವು, ತುಂಬ ಎಂಜಾಯ್ಮೆಂಟ್ ಸಿಕ್ತು ಸರ್.
ಹಾ, ಓಕೆ ಓಕೆ. ಹೇಗೆ ಅನಿಸ್ತು ವಿರಾಟ್ ಕೊಹ್ಲಿ ಅವರ ಆಟ?
ತುಂಬ ಚೆನ್ನಾಗಿತ್ತು ಸರ್.
ನಿಮ್ಮ ಫೇವ್ರೇಟಾ?
ಹಾಂ, ಫೇವ್ರೇಟ್ ಹೌದು.
ಓಕೆ,
ಬೂಮ್ರಾ ಇರಲಿಲ್ಲ ಇವತ್ತು, ಸ್ವಲ್ಪ ಅದೊಂದು ಬೇಜಾರಾಯಿತು. ಬಟ್ ಬೂಮ್ರಾ ಜಸ್ಪ್ರೀತ್ ಬೂಮ್ರಾ, ಹ್ಞೂ, ಅವ್ರು ಇರಲಿಲ್ಲ, ಅದೊಂದು ಬೇಜಾರಾಯ್ತು ಅಷ್ಟೇ.
ಸಾರಿ. ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಮತ್ತೆ ಎಲ್ಲ ಚೆನ್ನಾಗೇ ಆಯಿತು.
ನೆಕ್ಸ್ಟ್ ಮ್ಯಾಚಸ್ ಏನು ಹೇಳ್ತೀರಾ?
ನೆಕ್ಸ್ಟ್ ಮ್ಯಾಚ್ ಏನು ಸೆಮಿಫೈನಲ್ ವಿನ್ನೇ ಸರ್, ನ್ಯೂಜಿಲೆಂಡ್ ಮೇಲೆ.
ಅಲ್ಲ, ವಿರಾಟ್ ಕೊಹ್ಲಿ ರನ್ ಬರ್ತಾ ಇಲ್ಲ, ಒಂದು 50 ಕೂಡ ಹೊಡೆಯೋಕ್ಕಾಗ್ತಿಲ್ಲ ಅಂತ ತುಂಬ ಕಾಂಟ್ರವರ್ಸಿಗಳಾಗ್ತಿತ್ತು.
ಹೌದು ಹೌದು ಸರ್, ಹೌದು. ಸ್ವಲ್ಪ ಅವರು,
ಬಟ್ ಹಿಂಗೆ ಕಾಂಟ್ರವರ್ಸಿಗಳ ಆದಾಗಲೇ ಇಂಥ ಬಿಗ್ ಮ್ಯಾಚ್ಗಳಲ್ಲಿ ವಿರಾಟ್ ಕೊಹ್ಲಿ ಕಮ್ ಬ್ಯಾಕ್ ಮಾಡ್ತಾರೆ.
ಹೌದು ಸರ್, ಹೌದು. ಪಾಕಿಸ್ತಾನ ಅವ್ರಿಗೆ ಒಂಥರ ಸಿಲ್ಲಿ ಥರ, ಅವರು ಆರಾಮಾಗಿ ಹೊಡೆದು ಗೆಲ್ಸ್ಬಿಡ್ತಾರೆ ಎಲ್ಲ.
ಓಕೆ, ಹಾಂ. ಅಲ್ಲ, ಪಾಕಿಸ್ತಾನ್ ಮ್ಯಾಚ್ ಬಂತು ಅಂದರೆ ವಿರಾಟ್ ಕೊಹ್ಲಿ ಕಮ್ ಬ್ಯಾಕ್ ಆಗಕ್ಕೆ ಒಂದು ಮ್ಯಾಚ್ ಇದೆ ಅಂತ ಅರ್ಥ.
ಹೌದು ಹೌದು ಸರ್, ಹೌದು.
ಓಕೆ, ಅಂದರೆ ಲಾಸ್ಟ್ ಟೈಮ್ ವರ್ಲ್ಡ್ ಕಪ್ಪಲ್ಲಿ, T20 world ಕಪ್ಪಲ್ಲಿ ಅವ್ರು 82 ಹೊಡೆದಿದ್ದು
ಹಾಂ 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 ಹಾಂ, ಅದೇ ಪಾಕಿಸ್ತಾನ ಮೇಲೆ T20ಯಲ್ಲಿ.
ಇದೇ ಗ್ರೌಂಡಲ್ಲಿ.
ಹೌದು ಹೌದು ಸರ್, ಹೌದು, ಕರೆಕ್ಟ್. ಇವತ್ತಿನ ಮ್ಯಾಚ್ ಮಾತ್ರ ಮರೆಯೋಕ್ಕಾಗಲ್ಲ ಸರ್, ಚೆನ್ನಾಗಿತ್ತು.
ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಿ ಮನೇಲೆಲ್ಲ?
ಮನೇಲೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಸರ್ ಎಲ್ಲ ನೋಡಿ.
ಓಕೆ okay okay.
ಹಾಂ, ಬೆಳಗ್ಗೆ ಮಧ್ಯಾಹ್ನದಿಂದ ಎಲ್ಲೂ ಹೋಗಿಲ್ಲ, ಎಲ್ಲರೂ ಇಲ್ಲೇ TV ಮುಂದ್ಗಡೆನೆ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹಾಂ, full day. So weekend full match treat ಇವತ್ತು ಹಾಗಾದರೆ.
ಹಾಂ, ಹೌದು ಸರ್, ಹೌದು.
Okay, thank you, thank you sir news station ಮಾತನಾಡಿದ್ದಕ್ಕೆ.
Thank you, thank you.
ಭಾರತಕ್ಕೆ ಡಬಲ್ ಸಂಭ್ರಮ. ಒಂದ್ ಕಡೆಯಿಂದಾಗಿ ವಿರಾಟ್ ಕೊಹ್ಲಿ ಶತಕವನ್ನ ಬಾರಿಸಿದ್ರೆ, ಮತ್ತೊಂದು ಕಡೆಯಾಗಿ ಭಾರತ ಚಾಂಪಿಯನ್ಶಿಪ್ ಟ್ರೋಫಿಯನ್ನ ಗೆದ್ಕೊಂಡಿದೆ, ಪಾಕಿಸ್ತಾನಕ್ಕೆ ಸೋಲಿನ ಊಟವನ್ನ ಉಣಬಡಿಸಿದೆ. ಇದು ಈಗ ನಾನಿರುವಂತದ್ದು ಬೌರಿಂಗ್ ಕ್ಲಬ್ ನಲ್ಲಿ. ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿಯಾಗಿ ಜೋಶ್ ಮನೆ ಮಾಡಿದೆ ಅಂತ ಹೇಳಿದ್ರೆ, ಇಂಡಿಯಾವನ್ನ ಎಲ್ಲರೂ ಕೂಡ ಕೊಂಡಾಡ್ತಿದ್ದಾರೆ, ಭಾರತವನ್ನ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ಅನ್ನ ಎಲ್ಲರೂ ಕೂಡ ಅಪ್ಪಿಕೊಂಡಿರುವಂತದ್ದು. ಸದ್ಯಕ್ಕೆ ಫ್ಯಾಮಿಲಿ ಸಮೇತ ವೀಕೆಂಡ್ ನಲ್ಲಿ ಬೌರಿಂಗ್ ಕ್ಲಬ್ಗೆ ಬಂದಂತಹ ಕ್ರಿಕೆಟ್ ಪ್ರೇಮಿಗಳು ಸ್ಕ್ರೀನ್ ನ ಮುಂಭಾಗದಲ್ಲಿ ಏನು LED screen ನಲ್ಲಿ ಕ್ರಿಕೆಟ್ ಅನ್ನ ನೋಡ್ತಾ ಮ್ಯಾಚ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ. ಸೊ ಸದ್ಯಕ್ಕೆ ನಾನೀಗ ಕ್ರಿಕೆಟ್ ಪ್ರೇಮಿಗಳ ಹತ್ರ ಮಾತಾಡಿಸ್ತೀನಿ, ಇವತ್ತಿನ ಮ್ಯಾಚ್ ನ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನೋದ. ಸರ್, ಮ್ಯಾಚ್ ನೋಡಿದ್ರಿ ಕಂಪ್ಲೀಟ್ ಆಗಿ, ಸೊ ಭಾರತ ಭರ್ಜರಿ ಜಯವನ್ನು ಸಾಧಿಸಿದೆ, ಇದ್ರ ಬಗ್ಗೆ?
ಭಾರತ ಫೈರ್ ಆಗಿ ಆಡ್ಲಿಲ್ಲ, ವೈಲ್ಡ್ ಫೈರ್ ಆಗಿ ಜಯ ಗೆದ್ದಿದೆ ನಮ್ಮ ಪಾಕಿಸ್ತಾನ ಮೇಲೆ. ಕುಂಭಮೇಳ 144 ವರ್ಷಕ್ಕೆ ಒಂದ್ಸರಿ ಬರುತ್ತೆ. ಪಾಕಿಸ್ತಾನ 150 ವರ್ಷ ಬೇಕಾದ್ರೂ ಗೆಲ್ಲಕ್ಕಾಗಲ್ಲ ಭಾರತದ ಮೇಲೆ. ಜೈ ಬೋಲೋ ಭಾರತ್ ಮಾತಾಕ್ಕೆ. ಭಾರತ ತೆಗ್ಗೋದೇ ಇಲ್ಲ, ಇಲ್ಲ.
ತಗ್ಗೋದೇ ಇಲ್ಲ
ನೀವ್ ಹೇಳಿ ಸರ್.
ಸರ್. ಸೆಂಚುರಿ ಶಾಟ್, ಇಂಡಿಯಾದ ವಿನ್ನಿಂಗ್ ಶಾಟ್ ಎರಡು ಒಂದೇ ಆದ್ರೆ ಅದ್ರ ಕಿಕ್ಕೇ ಬೇರೆ ಅಷ್ಟೇ sir.
Sir,
India India.
India India. Sir, ಈಗ ವಿರಾಟ್ ಕೊಹ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ 400 ಶತಕದ ಬಾರಿಸಿದ್ರು, ಇದ್ರ
ಹೌದು, ಅದೇ ಅದ್ರ ಬಗ್ಗೆನೇ ಹೇಳಿದಲ್ಲ ಸರ್. ಸೆಂಚುರಿ ಹೊಡೆದ್ರೆ ಆ ತರ ಇರ್ಬೇಕು. ಪಾಕಿಸ್ತಾನದ ಮೇಲೆ ಸೆಂಚುರಿ, ವಿನ್ನಿಂಗ್ ಶಾಟ್ ಎರಡು ಒಂದೇ ಅಷ್ಟೇ.
ಓಕೆ.
ಮ್ಯಾಮ್, ನೀವ್ ಹೇಳಿ.
ವಿರಾಟ್ ಕೊಹ್ಲಿ ಇದ್ದಷ್ಟು ದಿನ ನಮ್ಗೆ ಏನು ಚಿಂತೆ ಇಲ್ಲ, ಭಯ ಇಲ್ಲ. ನಮ್ ಭಾರತ ಯಾವಾಗ್ಲೂ ಗೆಲ್ತಾನೆ ಇರುತ್ತೆ. ಜೈ ಜೈ ಬೋಲೋ ಭಾರತ್ ಮಾತಾ ಕಿ ಜೈ.
Once more, once more. ಅರುಣುಗಾರ್, ನೀವು ನೋಡ್ತಿರ್ಬೋದು, ಎಲ್ಲಾ ಒಂದು ಕ್ರಿಕೆಟ್ ಪ್ರೇಮಿಗಳು ಈ ಒಂದು ಬೌರಿಂಗ್ ಕ್ಲಬ್ ನಲ್ಲಿ ಸಂಭ್ರಮದಿಂದ ತಮ್ಮ ಭಾರತದ ಜಯವನ್ನ ಕೊಂಡಾಡ್ತಿದ್ದಾರೆ. ಒಂದ್ ಕಡೆಯಿಂದಾಗಿ ಟೀ ಶರ್ಟ್ ಅನ್ನ ಧರಿಸಿ LED screen ನಲ್ಲಿ ಈಗ ಏನು ಮ್ಯಾಚ್ ಅನ್ನು ನೋಡಿಕೊಂಡು ಸಂತಸವನ್ನ ಪಡ್ತಿದ್ದಾರೆ. ಮಕ್ಕಳು, ಮಹಿಳೆಯರು, ಕುಟುಂಬ ಸಮೇತ ಎಲ್ಲರೂ ಕೂಡ ಬೌರಿಂಗ್ ಕ್ಲಬ್ ನಲ್ಲಿ ಇವತ್ತು ಎಂಜಾಯ್ ಅನ್ನ ಮಾಡ್ತಿರುವಂತದ್ದು. ಮತ್ತಷ್ಟು ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ನೀವ್ ಹೇಳಿ, ಸೊ ಮ್ಯಾಚ್ ನೋಡಿದ್ರಾ?
Yes sir.
ಏನ್ ಇಷ್ಟ ಆಯ್ತು ಮ್ಯಾಚ್ ಅಲ್ಲಿ?
ವಿರಾಟ್ ಕೊಹ್ಲಿ ಸೆಂಚುರಿ, ಆಮೇಲೆ ವಿನ್ನಿಂಗ್ ಪಾಯಿಂಟ್ ಎಲ್ಲ ಒಂದೇ ಆಗಿರೋದ್ರಿಂದ ತುಂಬಾ ಖುಷಿ ಆಯ್ತು.
How is the ಜೋಶ್ ಅಂತ?
ಹೈ.
ಹೈ ಮತ್ತೆ ಸ್ವಲ್ಪ ಸೊ
Too high. Yes.
Ma'am, ನೀವ್ ಹೇಳಿ.
Hi.
High, ಏನ ಹೈ ಜೋಶ್ ಅಯ್ಯ?
Josh is high.
Match ಹೆಂಗಿತ್ತು?
ಸೂಪರ್.
ಏನ್ ಎಂಜಾಯ್? ಯಾರ್ ಯಾರ್ ಬ್ಯಾಟಿಂಗ್, ಯಾರ್ bowling?
Of course Virat Kohli.
Virat Kohli always favourite?
Definitely sir.
Okay madam, ನೀವ್ ಹೇಳಿ, ಮ್ಯಾಚ್ ಇವತ್ತಿನ ಮ್ಯಾಚ್ ನೋಡ್ತಾ ಇದ್ದೀರಾ?
Yeah.
So how is
It was winning point was amazing. So India is the best.
Okay sir, ನೀವ್ ಹೇಳಿ, ಭಾರತ ಮತ್ತು Pakistan ಅಂತ ಹೇಳಿದ್ರೆ ಯಾವತ್ತೂ ಕೂಡ ಒಂದು ರಣರೋಚಕ ಪಂದ್ಯ.
Okay
ಪಾಕಿಸ್ತಾನ ಅಂದ್ರೆ ಎಲ್ಲ ಭಾರತೀಯರು ಟಿವಿ ಐತ ಮುಖ ಮಾಡ್ತಾರೆ. So what's your opinion?
Sir, ನಮ್ಮ ಭಾರತ ದೇಶದ ಬಗ್ಗೆ ತುಂಬಾ ಇದು sir, great.
okay.
Bowring club ನಲ್ಲಿ ಇಲ್ಲಿ LED screen ಅನ್ನ ಹಿಂಭಾಗದಲ್ಲಿ LED screen ಅನ್ನ ಹಾಕಿ ಇವತ್ತು ವೀಕೆಂಡ್ ಆಗಿರೋ ಕಾರಣ ಎಲ್ಲರೂ ಕೂಡ ಏನು ಸಿಲಿಕಾನ್ ಸಿಟಿ ಮಂದಿ ಜೊತೆಗೆ ಕ್ರಿಕೆಟ್ ಪ್ರೇಮಿಗಳು ಈ ಒಂದು LED screen ಮುಂಭಾಗದಲ್ಲಿ ಕೂತಿದ್ರು. ಯಾವಾಗ ಭಾರತ ಭರ್ಜರಿ ಜಯವನ್ನ ಸಾಧಿಸು ಅವಾಗ ಎಲ್ಲ ಈ ಒಂದು ಏನು ಕ್ರಿಕೆಟ್ ಪ್ರೇಮಿಗಳ ಮುಖದಲ್ಲಿ ಮಂದಹಾಸ, ಹರ್ಷೋದ್ಗಾರ ಮೂಡಿದೆ. ಈಗ ಸದ್ಯಕ್ಕೆ ನಮ್ಮ ಜೊತೆ ಮಾತನಾಡೋಕೆ ಒಂದಿಷ್ಟು ಯುವಕರ ಪಡೆ ಇದೆ. ಸೊ ಮ್ಯಾಚ್ ನ ಸಂಪೂರ್ಣವಾಗಿ ಎಂಜಾಯ್ ಮಾಡಿದ ಜೊತೆಗೆ ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ಅನ್ನ ಸಂಭ್ರಮಿಸಿದ್ದಾರೆ. ಬನ್ನಿ ಮಾತಾಡ್ಸೋಣ. ಬ್ರದರ್ ಹೇಳಿ, ಇವತ್ತಿನ ಮ್ಯಾಚ್ ಹೆಂಗಿತ್ತು?
ವಿರಾಟ್ ಕೊಹ್ಲಿ ಟೈಮಿಂಗ್ ಮಾತ್ರ ಫುಲ್ ಚೆನ್ನಾಗಿತ್ತು. 100 ಪ್ಲೇಸ್ ಮಾಡಿರೋದು ಅವರು. It couldn't have been better.
ಎರಡು ಮಾತಿಲ್ಲ ಅಂತ ಹೇಳ್ತೀರಾ?
ಹಾ, speechless.
Okay, so last moment ಅಲ್ಲಿ ಆ ಫೋರ್ ಇದೆಯಲ್ಲ, ಆ ಫೋರ್ ಅನ್ನೋದೇ 100ಗೆ ಶತಕಕ್ಕೆ ಕಾರಣ ಆಯಿತು. ಸೊ ಆ ಒಂದು ಮ್ಯಾನೇಜ್ಮೆಂಟ್ ಅದ್ರ ಬಗ್ಗೆ ನೀವು ಅನಲಿಕ್ ಮಾಡಿದ್ರೆ.
ಇಂಪೆಕಬಲ್ ಪ್ಲೇಸ್ಮೆಂಟ್.
ಬ್ರದರ್ ನೀವ್ ಹೇಳಿ.
ಇಲ್ಲ, ತುಂಬಾ ಚೆನ್ನಾಗಿತ್ತು ಕೊಹ್ಲಿ ಆಡೋದು. ಕೊಹ್ಲಿ ಆಡೋದು ತುಂಬಾ ಚೆನ್ನಾಗಿತ್ತು. ನಂಗೆ ಆಡ್ತಾನೆ ಎಲ್ಲ ಟೈಮು ತುಂಬಾ ಚೆನ್ನಾಗಿ ನೋಡೋದು ತುಂಬಾ ಸಂತೋಷ ಬರುತ್ತೆ. ಮನಸ್ಸಲ್ಲಿ ತುಂಬಾ ಕೊಹ್ಲಿ ಆದ್ರೆ ಒಂಥರ ಅದು ಏನು ಖುಷಿ ಇರುತ್ತೆ. ತುಂಬಾ ಚೆನ್ನಾಗಿ ಆಡ್ತಾರೆ ಅವರು. ಅವರೆಲ್ಲ ಸ್ಲೋ ಸ್ಲೋ ಎಲ್ಲ ಆಟ ಆಡೋದು, ಅವ್ರಿಗೆ ಗೊತ್ತು ಅವ್ನು ಹೆಂಗ್ ಆಟ ಆಡ್ತಾ ಇದ್ದಾರೆ, ಸ್ಲೋ ಇಂದ ಆಡ್ಬೇಕು ಅಂತ, ಮ್ಯಾಚ್ ಗೆದ್ಬೇಕು ಅಂತ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರು.
ಓಕೆ, ಒಟ್ಟಿನಲ್ಲಿ ಖುಷಿ ಆಗಿದೆ.
ತುಂಬಾ ಖುಷಿ ಆಗಿದೆ. ಇದು ಇಂಡಿಯಾ ಗೆದ್ದರೆ ಎಲ್ಲಾಗೆ ಖುಷಿ ಆಗಿರುತ್ತೆ, ಎಸ್ಪೆಷಲಿ ಅಗೇನ್ಸ್ಟ್ ಪಾಕಿಸ್ತಾನ ಇದ್ರೆ ಅದು ತುಂಬಾ ಚೆನ್ನಾಗಿತ್ತು.
ಓಕೆ, ಸ್ವಲ್ಪ ಜೋಶಲ್ಲಿ ಹೇಳ್ಬೋದಾ ಅದನ್ನ?
ಏನು
ಜೋಶಲ್ಲಿ ಹೇಳ್ಬೋದಾ?
ಇಲ್ಲ, ಇಂಡಿಯಾ ಗೆದ್ರೆ ತುಂಬಾ ಚೆನ್ನಾಗಿದೆ ನಮ್ಗೆ ಎಲ್ಲಾರ್ಗೆ.
ಓಕೆ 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 ಓಕೆ, ಮತ್ತಷ್ಟು ಜನರನ್ನು ಮಾತಾಡ್ತೀನಿ. ಬ್ರದರ್ ಹೇಳಿ, ಇವತ್ತಿನ ಮ್ಯಾಚ್ ಸೊ ಹೆಂಗಿತ್ತು?
First of all, India ಗೆದ್ದಿರೋದು ಎಲ್ಲಾರ್ಗೆ ಹಾರ್ಟ್ ಎಲ್ಲ ವಿನ್ ಆಯ್ತು. First of all, Virat Kohli specially 100 ಆಡ್ಸಿರೋದು ಎಲ್ಲಾರ್ಗೂ, ಪೀಪಲ್ಗೆ ಎಲ್ಲಾರ್ಗೂ ಮ್ಯಾಚ್ ಫುಲ್ ಸಂತೋಷ ಆಯ್ತು. ಆಮೇಲೆ it was an intense match. It was a very heart filling match, first of all. So it won people's crowd, first of all, and it was a very enjoyable match. So eventually ನಾವಿಲ್ಲಿ 15 ವರ್ಷದಿಂದ ನಾವು ಇಲ್ಲೇ ಬರ್ತಾ ಇದೀವಿ ಮ್ಯಾಚ್ ಸ್ಕ್ರೀನಿಂಗ್ ಎಲ್ಲ ನೋಡಕ್ಕೆ. ಸೊ ನಮಗೆಲ್ಲ experience 10 out of 10. So I would say that I would recommend more people coming to Bowring and watching the match.
Okay brother, ಈಗ ಮ್ಯಾಚ್ ವಿಚಾರವಾಗಿ ನೋಡಿದ್ರೆ ಲಾಸ್ಟ್ ಮೂಮೆಂಟ್ ನಾನು ಎಲ್ಲರೂ ಕೂಡ ಕೇಳ್ತಿರೋದು ಅದೇ ಪ್ರಶ್ನೆ, ನನ್ನ ಹತ್ರ ಕೂಡ ಅದೇ ಕ್ವಶನ್ ಇತ್ತು, ವಿರಾಟ್ ಕೊಹ್ಲಿ 100 ಹೊಡಿತಾರ ಇಲ್ವಾ ಅನ್ನೋದು. ಯಾಕಂತಂದ್ರೆ ಹಾರ್ದಿಕ್ ಬಂದು ಹಂಗೆ ಆ ಒಂದು ಫಾರ್ಮ್ ನಲ್ಲಿ ವಾಪಸ್ ಹೋದ್ರು. ಸೊ ಅಲ್ಲಿ ರನ್ ಕೂಡ ಕಡಿಮೆ ಆಯ್ತು. ಈ ಒಂದು 100 ರೀಚ್ ಮಾಡ್ತಾರ ಅನ್ನೋದೇ ಡೌಟ್ ಆಗಿದೆ.
So first of all, huge respect to Shreyas Iyer and Hardik Pandya for giving Virat Kohli a chance to score 100. So most of all, because of them, Virat Kohli scored 100. So respect to them and respect to Virat Kohli also for scoring 100. So thanks to them.
Totally how is josh?
Josh is ultra high, sir.
Okay Dhanushree, ಇದಿಷ್ಟು ಆ ಬೌರಿಂಗ್ ಕ್ಲಬ್ ನಲ್ಲಿ ಎಲ್ಲ ಒಂದು ಕ್ರಿಕೆಟ್ ಪ್ರೇಮಿಗಳು ಎಂಜಾಯ್ ಮಾಡ್ತಿರುವಂತದ್ದು.
ಓಕೆ.
ಇವತ್ತಿನ ಮ್ಯಾಚ್ ನ ಸಂಭ್ರಮವನ್ನ ಪಡ್ತಿದ್ದಾರೆ, ನೋಡ್ತಾ ಇರ್ಬೋದು. ಈಗಾಗಲೇ ಏನು ನಾಳೆ ವೀಕ್ ಡೇ ನ ಸ್ಟಾರ್ಟ್ ಆಗಿರೋ ಕಾರಣದಿಂದಾಗಿ ಮ್ಯಾಚ್ ಅನ್ನ ನೋಡಿಕೊಂಡು ಸಂಭ್ರಮಿಸ್ತಿದ್ದಂತಹ ಜನರು ವಾಪಸ್ ಮನೆಗೆ ತೆರಳಿದ್ದಾರೆ. ನಮ್ಮ ಜೊತೆ ಒಂದಿಷ್ಟು ಫ್ಯಾಮಿಲಿ ಕೂಡ ಮಾತಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಭಾರತದ ಜಯದ ಬಗ್ಗೆ ಕೂಡ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ರ ಜೊತೆಗೆ ಏನು ಟೀ ಶರ್ಟ್ ಅನ್ನ ಕೂಡ ಧರಿಸಿ, ಭಾರತದ ಟೀ ಶರ್ಟ್ ಅನ್ನ ಕೂಡ ಧರಿಸ್ಕೊಂಡು ಇವತ್ತು ಮ್ಯಾಚ್ ಅನ್ನ ನೋಡ್ತಿದ್ದಾರೆ. ಮ್ಯಾಚ್ ನ ಬಳಿಕ ಕೂಡ ಆ ಒಂದು ಸಂಭ್ರಮವನ್ನ ಎಂಜಾಯ್ ಮಾಡ್ತಿರುವಂತದ್ದು. ಧನುಶ್ರೀ.